ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಭಾಳ ದಿನ ಆದಮೇಲೆ ಬ್ಲಾಗ್ ಅಪ್ಲೋಡ್ ಮಾಡಾಕತ್ತೀನಿ. ಲೇಟ್ ಯಾಕಾಗೈತೆ ಅಂದ್ರೆ ನಮ್ಮ ಸಂಸ್ಕೃತಿಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ ರೀ, ಹಾಗಾಗಿ ಆ ಟೆನ್ಷನ್ದಾಗಿದ್ದೆವು. ನಾನು ಬ್ಲಾಗ್ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಅಮಾವಾಸ್ಯದಿಂದ ವಿಡಿಯೋ ಐತಿ. ಭಾಳ ದಿನ ಆದಮೇಲೆ ಇವತ್ತು ಹಾಕ್ಲಿಕತ್ತೀನಿ, 2-3 ದಿನ ಆದಮೇಲೆ. ದಯವಿಟ್ಟು ಫಸ್ಟ್ ಸಾರಿ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ, ನಮ್ಮ ಚಾನಲ್ಗೆ ಗಿಫ್ಟ್ ಕೊಡಿರಿ ಯಾರು ಹೊಸಬ್ರು ಫಸ್ಟ್ ಸಾರಿ ನೋಡತ್ತಿದ್ರಂದ್ರೆ. ನಮ್ಮ ಸಂಸ್ಕೃತಿಗೆ ಕಾಮನ್ ಆಗ್ಯದಲ್ರಿ, ಹಾಗಾಗಿ ದವಾಖಾನಿಗೆ ಅದು ಹೋಗಿ ತೋರಿಸ್ಕೊಂಡು ಬಂದೀನಿ. ಬ್ಲಡ್ ಚೆಕ್ ಅದು ಮಾಡ್ಯಾರ್ರಿ, ಜಾಸ್ತಿನೇ ಆಗ್ಯದ ಅಂತ ಹೇಳ್ಯಾರ ಕಾಮಣಿ. ಅದಕ್ಕೆ ಒಂದು ಸ್ವಲ್ಪ ಇಂಗಳಕಾಯಿ ಏನು ಇರ್ತೈತಲ್ಲ ಹೊಲದಾಗ, ಅದು ತೊಗೊಂಡು ಬಾ ಅಂತ ಹೇಳಿದೆ, ತೊಗೊಂಡು ಬಂದಾರ. ಆದರೆ ಅದು ಭಾಳ ದಿನ ಐತಲ್ಲ ಇಂಗಳಕಾಯಿ, ಒಣಗಿದ್ದೈತಿ. ಈಗ ಫ್ರೆಶ್ ಆಗಿರೋದಿದ್ರೆ ಒಂದು ಸ್ವಲ್ಪ ಅದ್ರಾಗ ಮೇಣ ಚಂದ ಇರ್ತದೆ. ಈಗ ಮೇಣ ಅದ್ರಾಗ ಸರಿಯಾಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲದಾಗ ಹಾಕಿ ತಿನ್ನಿಸ್ಬೇಕಂತ ತಿನ್ಸಾಕತ್ತೀವಿ.
ಅವು ತಾಜಾ ಹಣ್ಣು ಇರ್ತಾವಲ್ಲ, ಅವು ತರಬೇಕು ಭಾಳ ದಿನದಿಂದ.
ನೋಡ್ಬೋದು ಆಕಿನ ಮಾರಿ ಅದೆಲ್ಲ ಹೆಂಗೆ ಕಾಣ್ಸಕತ್ತದ, ಒಂಥರ ಅನ್ಸತೈತಿ. ಅಮಾವಾಸ್ಯೆ ಐತಲ್ರಿ, ಹಾಗಾಗಿ ನಾವು ಒಂದು ಸ್ವಲ್ಪ ಇದಕ್ಕೆ ಹೋಗ್ಬೇಕಂತ ಮಾಡಿದ್ದೇವೆ ಗುಳಸಾರ್ ಮಠಕ್ಕೆ. ಅದಕ್ಕೆ ನಮ್ಮ ಸಂಸ್ಕೃತಿ ಯಾವಾಗ ಹೋಗಮ್ ಯಾವಾಗ ಹೋಗಮ್ ಅಂತೇಳಿ ಮೊದ್ಲು ತಯಾರಾಗಿ ಕೂತ್ಬಿಟ್ಟಾಳ, ಎಲ್ರಿಗಿಂತ ಮೊದ್ಲು ಕೂತಾಳ. ಒಂದು ಸ್ವಲ್ಪ ಹಸಿವಾಗದಲ್ಲಾಗತ್ತಲ್ಲ, ಆಕಿಗೆ ಊಟ ಗೀಟ ಮಾಡಿಸ್ಕೊಂಡು ಕರ್ಕೊಂಡು ಹೋದ್ರಾಯ್ತು ಒತ್ತಾಟೆ ಅಂತೇಳಿ. ಆಕಿಗೆ ಪತ್ತೆ ಹೇಳ್ಯಾರ, ಹಾಗಾಗಿ ಜೋಳದ ಹಿಟ್ಟು ತೊಗೊಂಡೀನಿ ನಾನಿಲ್ಲಿ. ಜೋಳದ ಹಿಟ್ಟಿಂದು ಒಂದು ಸ್ವಲ್ಪ ಮುದ್ದೆ ಥರ, ಅಂದ್ರೆ ಉಪ್ಪಿಟ್ಟು ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಬೇಕಂತೇಳಿ ಅಂದ್ಕೊಂಡಿನಿ. ಹಿಟ್ಟಿಂದು ಜುನ್ಕ ಅದು ಮಾಡ್ತೀವಲ್ರಿ, ಸೇಮ್ ಅದೇ ರೀತಿ. ಆಮೇಲೆ ಬಿಸಿ ನೀರಲ್ಲಿ ಹಾಕಿದಾಗ ಅದು ಗಂಟಾಗಿ ಬಿಡ್ತೈತಿ. ಮೊದಲೇ ಕಲಿಸ್ಕೊಂಡು ಇಟ್ಕೊಂಡಿನಿ ತಿಳಿಯಾಗಿ. ಇಲ್ಲಿ ಒಗ್ಗರಣೆ ಆದಮೇಲೆ ಅದು ಐತೆ ಅದ್ರಾಗ ಹಾಕಿನಿ ನೋಡಿರಿ. ಚೆಂದಾಗೆ ಕೈ ಆಡಿಸ್ಬೇಕು, ಇಲ್ದಿದ್ರೆ ಗಂಟಾಗಿ ಬಿಡ್ತೈತಿ. ನಾನು ಇದ್ರಾಗ ಉಳ್ಳಿಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಅದೇನು ಹಾಕಿಲ್ಲ, ಯಾಕಂದ್ರೆ ಪತ್ತೆ ಐತಲ್ಲ ಆಕಿಗೆ, ಹಾಗಾಗಿ ಅವೇನು ಹಾಕಿಲ್ಲ. ಬರೀ ಒಂದೆರಡು ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಪುಡಿ ಖಾರ ಹಾಕೀನಿ. ಕೆಂಪು ಖಾರ ಏನಂತೀವಲ್ಲ ಅದು ಹಾಕೀನಿ. ಮಸಾಲೆ ಖಾರ ಹಾಕ್ಬಾರ್ದು ಅಂತ ಹೇಳ್ಯಾರ, ಉಣಿಸ್ಬೇಡ್ರಿ ಮಸಾಲೆ ಖಾರ ಅಂತ ಹೇಳಿದ್ರು. ಹಾಗಾಗಿ ಪತ್ತೆ ಇರೋದ್ರಿಂದ ಇದಷ್ಟೇ ಮಾಡಾತೀನಿ ನಾನು. ಜೋಳದ ರೊಟ್ಟಿನೂ ಮಾಡಿದ್ರೆ ನಡಿತೈತಿ, ಜೋಳದ ರೊಟ್ಟಿ ಉಂಡ್ರೆ. ಆದ್ರೆ ಆಕಿ ರೊಟ್ಟಿ ಒಲ್ಲಲ್ಲಾಗತ್ತಿದ್ದು. ಒಂದು ಸ್ವಲ್ಪ ಉಪ್ಪಿಟ್ಟು ಥರ ಮಾಡೋದ್ರಿಂದ ಟೇಸ್ಟ್ ಬರ್ತೈತಿ. ಒಂದು ವೇಳೆ ಹಲ್ಲು ಇಲ್ಲಾದವ್ರು ಯಾರಾದ್ರೂ ಮುದುಕರು ಇದ್ರೂ ಈ ರೀತಿಯಾಗಿ ಜೋಳದ್ದು ಮುದ್ದೆ ಮಾಡ್ಕೊಂಡು ತಿನ್ಬೋದು ಉಪ್ಪಿಟ್ಟು ಥರ. ಇದನ್ನು ಕೈ ಬಿಡಲಾರ್ದೆ ತಿರುಗಿಸ್ಬೇಕು, ಗಂಟಾಗಂಗಿಲ್ಲ ಅಂದ್ರೆ. ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೋಬೋದು. ಇದು ಆರದ ಮೇಲೆ ಮತ್ತೊಂದು ಸ್ವಲ್ಪ ಗಟ್ಟಿ ಆಗ್ತದ್ರಿ. ಈಗ ಪರ್ಫೆಕ್ಟ್ ಆಗೈತಿ. ಬಿಸಿ ಬಿಸಿದಂತೂ ತಿಂದ್ರೆ ಭಾರಿ ಮಸ್ತಾಗಿರ್ತದೆ ಇದು. ನಾನು ಇವತ್ತು ಇದೇ ಇತ್ತಲ್ರಿ ಅಮಾಸೆ ಅಂತಲ್ಲ, ಅಮಾಸೆ ಇದ್ದ ಸಲುವಾಗಿ ಮನೆಗೆ ಐಗಳು ಬಂದು ಬಿಲ್ಪತ್ರೆ ಕೊಟ್ಟು ಹೋಗ್ತಾರೆ. ಜೋಳದ ಹಿಟ್ಟು ಅದು ಹಾಕ್ಬೇಕು ಅವರಿಗೆ. ಜೋಳದ ಹಿಟ್ಟು ಕೊಟ್ಟೆ, ಬಿಲ್ಪತ್ರೆ ಕೊಟ್ಟಾರ. ಪೂಜೆ ಅದು ಮಾಡೋದಾಗೈತಿ. ಬಿಲ್ಪತ್ರೆ ಆಮೇಲೆ ತಂದು ಕೊಟ್ಟರು. ಹಾಗಾಗಿ ಆಯಿ ಅರ್ಪಿಸ್ತಾಳೆ ದೇವರಿಗೆ. ನಾನು ಒಂದು ಸ್ವಲ್ಪ ಏರಿಯಾದಾಗ ಹೋಗಿ ಬರಬೇಕು, PNC visit ಇತ್ತು, ಒಂದು ಮಗುವಿಂದು ತೂಕ ಮಾಡೋದೈತಿ. ಹಂಗೆ ಹೊಂಟಿನಿ, ಅಮಾಸೆ ಐತಿ, ದೇವ್ರಿಗೂ ಹೋಗಿಲ್ಲ ಅಂತೇಳಿ ಒಂದು ಸ್ವಲ್ಪ ಅಂಬಾಬಾಯಿ ಗುಡಿಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ದೇವರ ಆಶೀರ್ವಾದ ತೊಗೊಂಡು ಮತ್ತೆ ಮುಂದೆ ಹೊಂಟೀನಿ ನೋಡ್ರಿ.
ಬರ್ರಿ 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 ಅಕ್ಕ ತಂಗಿಯರೇ, ಮಹಿಳೆಯರೇ, ಹೆಣ್ಣು.
4ನೇ ದಿನದ ಬಾಣಂತಿ ಮನೆ ಭೇಟಿ ನೀಡಿ ಮಗುವಿನ ತೂಕ ಅದು ಮಾಡಿದೆ ರೀ. ಈಗ ಮನೆಗೆ ಹೋದ್ಮೇಲೆ ರೆಡಿ ಆಗಬೇಕು. ಅಷ್ಟು ಜನ ಇದಕ್ಕೆ ಹೋಗಬೇಕು, ಗೋಳಸಾರ ಮಠಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೇವಲ್ಲ. ಸಂಸ್ಕೃತಿಗೆ ರೆಡಿ ಮಾಡಿ ಕುಂದ್ರಿಸಿ ಬಂದೀನಿ. ಆಕೆಗೆ ಮೊದಲೇ ಹೇಳಿದ ಸಲುವಾಗಿ ಪುರ್ಸೊತ್ತಿಗೆ ಇದ್ದಿದ್ದಿಲ್ಲ, ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅನ್ಲಾಕತ್ತಿದ್ಲು. ಆಮೇಲೆ ಮನೆಗೆ ಬಂದಮೇಲೆ ನಾನು ರೆಡಿ ಆದೆ. ಸಂಸ್ಕೃತಿಗೂ ಅರ್ಬಿ ಇಷ್ಟೇ, ಬೇರೆ ಉಡ್ಸಿತಿಲ್ಲ, ಮೊದಲೇ ರೆಡಿ ಮಾಡಿಟ್ಟಿದ್ದೆ. ಹೀಗಾಗಿ ಅರ್ಬಿ ಹಾಕಿನ ಆಕೆಗೆ. ಅವ್ರು ಒಂದು ಸ್ವಲ್ಪ ಮುಂದಕ್ಕೆ ಹೊಂಟಾರ, ಬೈಕ್ ಮ್ಯಾಗ ಹೋಗ್ಬೇಕಂತ ಅನ್ಕೊಂಡಿವಿ. ಆಯಿ ಆಮೇಲೆ ಒಂದು ಸ್ವಲ್ಪ ಇದ್ರ ಮ್ಯಾಗ ಬರ್ತೀನಿ ಅಂತ ಹೇಳಲ್ಲ, ಬಸ್ ಐತಲ್ಲ ಬಸ್ಸಿಗೆ ಬರ್ತೀನಿ ಅಂತಂದ್ರು. ನಾವು ಅಷ್ಟು ಮಂದಿ ಗಾಡಿ ಮ್ಯಾಗ ಸಾಲಂಗಿಲ್ಲ ರೀ. ಈಗ ಮೊದಲೇ ಮಕ್ಕಳೆಲ್ಲ ದೊಡ್ಡವಾಗಿಬಿಟ್ಟವು, ಒಟ್ಟು ಜನ ಗಾಡಿ ಮ್ಯಾಗ ಹಿಡ್ಸಂಗಿಲ್ಲ. ಹಾಗಾಗಿ ನಾವು ಅಷ್ಟೇ ಜನ ಹೊಂಟಿದ್ವಿ ಅವತ್ತು.
ಹಾಂ, ಚಲೋ. ಹಾಂ, ಚಲೋ ಮಾಡಲಿ.
ಕಟ್ಟಡ ಹಾಗೆ ನಡ್ದೈತ್ರಿ. ಆ ಕಡೆ ನೋಡ್ಬೋದು, ಅದು ಏನೋ ಕಲ್ಲು ಏನು ಇರ್ತೈತಲ್ಲ ಅದರ ಡಿಸೈನ್ ಮಾಡಾಕತ್ತಾರ ಅನಿಸ್ತೈತಿ. ಕಲ್ಲು ಕೊರ್ಲಿ ಆ ಥರ ಒಳ್ಳೆ ಪೌಡ್ರ್ ಹಾರ್ದಂಗೆ ಹಾರಾಕತೈತಿ. ಮಳೆ ಅದು ಬಂದ ಸಲುವಾಗಿ ಒಂದು ಸ್ವಲ್ಪ ಇಲ್ಲಿ ಮುಂದೆ ನೀರು ನಿಂತು ಬಿಟ್ಟಾವು ಎಲ್ಲ ಕಡೆ ಮುಂದ್ಗಡೆ. ಕಟ್ಟಡ ಒಂದು ಸ್ವಲ್ಪ ದೊಡ್ಡ ಪ್ರಮಾಣದಾಗೆ ಕಟ್ಟಾಕತ್ತಾರಲ್ರಿ, ಹಾಗಾಗಿ ಲೇಟ್ ಆಗ್ತೈತಿ. ಒಂದು ಏನಿಲ್ಲ ಅಂದ್ರೆ 3 ವರ್ಷ ಐತೆ ಅನ್ನಿಸ್ತೈತಿ ಇದು ಶುರುವಾಗಿ, ಇನ್ನೂ ಹಾಗೆ ನಡ್ದೈತಿ ಕಟ್ಟಡ ಕಟ್ಟೋದು. ಸಂಸ್ಕೃತಿಗೆ ಆರಾಮಿಲ್ಲ ಸಲುವಾಗಿ ಭಾಳ ಸುಸ್ತಾದಂಗೆ ಅನ್ಸತ್ತಲ್ರಿ. ಮೊದ್ಲಿನ ಥರ ಇಲ್ಲ ಆಕಿ ಆ್ಯಕ್ಟಿವ್ ಆಗಿ, ಅದಕ್ಕೆ ನಡೆಯಂಗಿಲ್ಲ ನಡೆಯಂಗಿಲ್ಲ ಅಲ್ಲಕತ್ತರು. ಹಾಗಾಗಿ ಅವರಪ್ಪ ಆಕಿಗೆ ಹೊತ್ಕೊಂಡು ಹೊಂಟ್ರ. ಒಂದು ಸ್ವಲ್ಪ ಕಬ್ಬಿನ ಹಾಲು ಇದ್ದಲ್ಲ, ಇಲ್ಲಿ ಗಾಡಿ ಐತಿ, ಕಬ್ಬಿನ ಹಾಲಾರ ಕುಡಿಸ್ಬೇಕು. ಕಾಮಣಿಗೆ ಕಬ್ಬಿನ ಹಾಲು ಕುಡಿಸಿದ್ರೆ ಜಲ್ದಿ ಕಡಿಮೆ ಆಗ್ತದತ್ತ. ಹಾಗಾಗಿ ಕಬ್ಬಿನ ಹಾಲು ಅದು ಕುಡಿಸ್ದೇವು ಇಲ್ಲಿ ಕೆಳಗಡೆ ಬಂದು. ಆಮೇಲೆ ಒಂದು ಸ್ವಲ್ಪ ಲೇಟ್ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಅಂದ್ರೆ ಇನ್ನೂ ಅಲ್ಲಿ ಪ್ರವಚನ ಅದು ಸ್ಟಾರ್ಟ್ ಆಗ್ಲಿಕ್ಕೆ ಲೇಟ್ ಆಗ್ತೈತಿ. ಹಾಗಾಗಿ ಅಲ್ಲಿ ಪ್ರವಚನ ಅದು ಸ್ಟಾರ್ಟ್ ಆಗೋವರೆಗೂ ನಾವು ಇಲ್ಲಿ ಒಂದು ಸ್ವಲ್ಪ ಲೇಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆವು. ಅದಕ್ಕೆ ಮತ್ತೆ ಹೊಳ್ಳಿ ವಾಪಸ್ ಮ್ಯಾಗ ಬಂದೆವು ಈ ಗುಡಿ ಹತ್ರ ಬಂದು. ಸಂಸ್ಕೃತಿಯವರ ಪಪ್ಪ ಅಲ್ಲಿ ಒಂದು ಸ್ವಲ್ಪ ನೀರು ನಿಂತಾವಲ್ಲ, ದೇವ್ರ ಸೇವೆ ಮಾಡೋಣ, ಭಾಳ ದಿನ ಆದ್ಮೇಲೆ ಬಂದೀವಿ ಅಂತೇಳಿ. ನಮ್ಮ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಬೇತು ಸರ್ನು ಬಂದಿದ್ರು. ಅವರು ಅಲ್ಲಿ ಬಕೆಟ್ ಮತ್ತು ಕೊಡ ತೊಗೊಂಡು ಹೊಂಟಾರ.
ನನ್ಗೆ ನಾ ಇಷ್ಟು ಸರಳ ವ್ಯಕ್ತಿತ್ವ ಇರೋರನ್ನು ನಾನು ಎಲ್ಲಿ ನೋಡಿಲ್ಲ. ಮೊದಲನೇ ಸಾರಿ ನಾನು ನಮ್ಮ BH sir ಅಂದ್ರೆ ಅಷ್ಟು ಪೇಮೆಂಟ್, ಗೌರ್ಮೆಂಟ್ ಎಂಪ್ಲಾಯ್ ಇದ್ದರು, ಅಷ್ಟು ಪೇಮೆಂಟ್ ಇದ್ರೂ ಭಾಳ ಸರಳವಾಗಿರ್ತಾರೆ ಯಾವಾಗಲೂ. ಅವರೆಲ್ಲ ಅಲ್ಲಿ ನೀರೆಲ್ಲ ಬಳಿಲಿಕತ್ತಿದ್ರು ಗುಡಿ ಮುಂದಿಂದು. ನಮ್ಮ ಸಂಸ್ಕೃತಿಯರಪ್ಪ ಅಂದರು, ನಾನು ಒಂದು ಸ್ವಲ್ಪ ಹೋಗಿ ನೀರು ಬಳಿತೀನಿ, ಕೆಲಸ ಒಂದು ಸ್ವಲ್ಪ ದೇವ್ರ ಸೇವೆ ಮಾಡ್ದಂಗೆ ಆಗ್ತೈತಿ. ಆಮೇಲೆ ಸಂಸ್ಕೃತಿನೂ ಭಾಳ ಹಠ ಮಾಡಾತಿಳು, ಜಲ್ದಿ ಹೋಗಮ್ ನಡಿ ಅಂತೇಳಿ. ಆಕಿನ ಸಲುವಾಗಿ ಒಂದು ಸ್ವಲ್ಪ ಲೇಟ್ ಮಾಡ್ಬೇಕಂತ ನಾವು ಅಂದ್ಕೊಂಡಿದ್ದೆವು, ಬಂದು ಹಾಗೆ ಪಟ್ನೆ ಹೋಗೋದು ಬೇಡ ಅಂತೇಳಿ. ಅದಕ್ಕೆ ಅವ್ರ ಪಪ್ಪ ಅಲ್ಲಿ ನೀರು ಬಳಿಯಕ್ಕೆ ಹೋದರು. ನಾವು ಮತ್ತೆ ಒಂದು ಸ್ವಲ್ಪ ಸುತ್ತ ಎಲ್ಲ ತಿರುಗಾಡಿ ದೇವಸ್ಥಾನದೆಲ್ಲ ಇನ್ನೊಂದು ಸಾರಿ ನೋಡ್ಕೊಂಡು ಬಂದ್ರೈತೆ ಅಂತೇಳಿ ಅಭಿ ಕರ್ಕೊಂಡು ತಿರ್ಗಾಡ್ಕೋತ ನಿಂತಿದ್ದೆ ನಾನು. ಎಷ್ಟು ಸಾರಿ ಬಂದ್ರೂ ಇಲ್ಲಿ ಕೆಳಗಡೆ ಒಂಥರ ಗುಹೆಗತ್ಲೆ ಐತ್ರಿ, ಅಲ್ಲಿ ಒಟ್ಟ ಹೋಗಿರಲಿಲ್ಲ. ಈ ಸಾರಿ ಹೋಗಿ ನೋಡಬೇಕು ಅಲ್ಲಿ ಏನಾರ ಐತೆ ಅಂತೇಳಿ ಹೊಂಟೀನಿ. ಮಂಟಪ ಥರ ಐತಿ, ಆಮೇಲೆ ಗುಹೆಗತ್ಲೆ ಐತಿ. ಭಾಳ ಸಾರಿ ಬಂದೀನಿ, ಆದ್ರೆ ಇಲ್ಲಿ ಯಾವತ್ತೂ ಹೋಗಿರಲಿಲ್ಲ ನಾನು. ನೋಡೋಣ ಏನಾರ ಅದಂತೇಳಿ ಭಾಳ ಕ್ಯೂರಿಯಾಸಿಟಿ ಆಯಿತು. ಒಂದಷ್ಟು ಜನ ಹೊಂಟಿದ್ರು, ನಾನು ಹೋಗಿ ನೋಡ್ಬೇಕಂತೇಳಿ ಆ ಕಡೆ ಹೊಂಟೀವ್ರಿ ನಾವು. ಒಂದು ಸ್ವಲ್ಪ ಅಭಿ ಅಲ್ಲಿ ಆನೆ ಬಲ್ಲಿ ಕೂತ್ಕೋತೀನಿ, ಅಲ್ಲಿ ನೋಡ್ತೀನಿ ಇಲ್ಲಿ ನೋಡ್ತೀನಿ ಎಲ್ಲ ಒಂದು ಸ್ವಲ್ಪ ಅವನಿಗೂ ಅಲ್ಲಿ ತೋರಿಸಿ, ಅಭಿ ಆನೆ ಮೇಲೆ ಕೂತ್ಕೋತೀನಿ ಅಂದ. ಅವನಿಗೆ ಎಷ್ಟು ಕುಂದ್ರಿಸಿ ಒಳಗಡೆ ಹೊಂಟಿ ನೋಡ್ರಿ. ಅದು ಒಂದು ಸ್ವಲ್ಪ ಬಾಗ್ಲ ಇಲ್ಲ, ಒಂದೇನೋ ಫಳಿ ಹಚ್ಚಿಬಿಟ್ಟಾರ ಅಡ್ಡ. ಗುಹೆ ಗುಹೆ ಐತಿ. ಶಂಭು. ಹೋಗಮ್ನಿ ಬಾ, ಹೊತ್ಕೊಳ್ಳಿ. ಒಳಗೆ ಬಾ ಅಂದ್ರೆ ಬರಲಿಲ್ಲ ರೀ. ನಾನು ಮತ್ತು ಅಭಿ ಅಷ್ಟೇ ಹೋದೆವು. ಇಲ್ಲಿ ಹೊರಗಡೆನೂ ಇಲ್ಲಿ ಕಿಟಕಿಗತ್ಲೆ ಬಿಟ್ಟಾರಲ್ಲ, ಇಲ್ಲಿದಿಂದ ಕಾಣಿಸ್ತೈತಿ. ಕೆಳಗಡೆದು ಗುಹೆಗತ್ಲೆ ಏನೈತಲ್ಲ, ಅಲ್ಲಿ ತ್ರಿಮೂರ್ತೀಶ್ವರರದು ಫೋಟೋ ಐತಿ. ಅಂದ್ರೆ ಈಗೇನದಾರಲ್ಲ ಅಭಿನವ ಪುಂಡಲಿಂಗೇಶ್ವರರು, ಅವ್ರ ತಂದೆಯವರು ಇವರು. ಅಲ್ಲಿ ಕೆಳಗಡೆ ಗುಹೆಗತ್ಲೆ ಮಾಡ್ಯಾರ. ನಾನು ಅನ್ಕೊಂಡಿದ್ದೆ ಪೂರ್ತಿ ದೊಡ್ಡದಾದೇನಂತ ಮಾಡಿಬಿಟ್ಟಿದ್ದೆ ನಾ. ಪೂರ್ತಿ ಅದು ಮೇಲ್ಗಡೆ ಏನು ಐತಲ್ಲ, ಅದೇ ರೀತಿಯಾಗಿ ದೊಡ್ಡದು ಒಳಗಡೆ ಆದತ್ ಮಾಡಿದ್ದೆ. ಅಷ್ಟೊಂದೇನಿಲ್ಲ, ಸಣ್ಣದೈತಿ. ಅಷ್ಟೊತ್ತಿಗೆ ಆಯಿ ಮತ್ತು ಇನ್ನೊಬ್ರು ಬಂದರು. ಆಯಿ ಬಸ್ಸಿಗೆ ಬಂದರು. ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ಇಲ್ಲೇ ತಿರ್ಗಾಡೋದ್ರಾಗೆ ಬಸ್ಸಿಗೆ ಬಂದಳ ಆಯಿ, ಹೊಂಟಾಳ. ಅಭಿ ಅವ್ರ ಆಯಿ ನೋಡಿ ಕರ್ಲಿಕತ್ತಾನ. ಮಠದಾಗ ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ಊರಾಗಿರೋ ಕೆಳಗಿನ ಮಠಕ್ಕೆ ಹೊಂಟೀವ್ರಿ ನಾವೀಗ.
ಸದ್ಗುರು.
ಗುರುವೇ ನಿಮ್ಮ ಪಾದದಲ್ಲಿ ಸ್ಮರಣೆ ಮಾಡುವೆ, ಗುರುವೇ ನಿಮ್ಮ ಪಾದದಲ್ಲಿ ಸ್ಮರಣೆ ಮಾಡುವೆ ಗುರುವೇ, ನಿಮ್ಮ ಪಾದದಲ್ಲಿ ಸ್ಮರಣೆ ಮಾಡುವೆ.
ಗುಂಡಲಿಂಗ ಮುತ್ತೆಯವರು ಮತ್ತು ಅವ್ರು ಇರಲಿಲ್ಲ ರೀ, ಎಲ್ಲೋ ಊರಿಗೆ ಹೋಗ್ಯಾರಂತ. ಮೊದಲನೇ ಸಾರಿ ನಾನು ಅಮಾಸಿಗೆ ಬಂದಾಗ ಅವ್ರು ಯಾರೂ ಇರದೇ ಇರೋದು. ನಮ್ಮ ಸಂಸ್ಕೃತಿನೂ ಭಾಳ ಹಠ ಮಾಡ್ಲತ್ತ, ಹೊಳ್ಳಿ ವಾಪಸ್ ಮನೆಗೆ ಯಾವಾಗ ಹೋಗಮ್ ಅಂತೇಳಿ. ಅದಕ್ಕೆ ಪ್ರಸಾದನೂ ತೊಗೊಳ್ಳಾರ್ದೆ, ಇದೆ ಮೊದಲನೇ ಸಾರಿ ನಾವು ಪ್ರಸಾದ ತೊಗೊಳ್ಳಾರ್ದೆ ಹಾಗೆ ಹೊಂಟಿದ್ದು. ಭಾಳ ಹಠ ಮಾಡ್ಲಾತ್ತರು, ಮಳಿನೂ ಬರಂಗೈತೆ ಅಂತೇಳಿ ಹೊಂಟಿವಿ ನಾವು ವಾಪಸ್. ಮೊದಲೇ ಬೈಕ್ ಮ್ಯಾಗ ಬಂದಿದ್ದೆವಲ್ಲ, ಹಾಗಾಗಿ ಮತ್ತೆ ತೊಯ್ಸ್ಕೊಂಡ್ರೆ ಹೆಂಗೆ ಮಕ್ಳು ಅದಾರ ಅಂತೇಳಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. Thank you ಎಲ್ರಿಗೂ.